Put it like this here, like this.
ಮಂಡಕ್ಕೆ ವಾದಿರಾವೆ ನೆರಿ ಸಡಿಲಿ ಸಡುಲಾಲೆ ಮಂಡಕ್ಕೆ ವಾದುರಾವೆ ಹುಣಸೆಯ ಮರದಡಿಯ.
So you have to stop when they're putting, okay?
ಹುಣಸೆಯ ಮರ.
Who wants to help with putting cow dung?
ಬರತಿದ್ದೆ ಆ ತಮ್ಮ.
Helpers, come.
ಕೈ ಬೀದೆ ಕೊಡನ.
Cow dung. Come. Come. Not giving you option. Come. Get up. Vihan, get up. Come, Vibhav, come. Come.
ಗಾಳೊಂದಾಗಿ ಮನೆ ಬೇರಕ ತಂಗ್ಯಾರು.
Yeah, we'll not use the entire rice.
ಅವರೊಂದೇ ದೇವಿರಿಗೆ ನಡೆದಾರು ನಡೆದಾರು, ಒಂದೇ ದೇವಿರಿಗೆ ನಡೆದಾರಕ ತಂಗ್ಯಾರು, ಮನೆ ಬೇರೆ.
ಸುತ್ತ ಹುಲ್ಲು ಆದೆ, ಬೆಳೆಯುತ್ತ ಬಿದಿರು ಆದೆ, ಬೆಟ್ಟದ ಕೆಳಗೆ ಇದ್ದೆ, ಅದರುದ್ದ ಬೆಳೆದಿದ್ದೆ. ಬಿದಿರಮ್ಮ ತಾಯಿ ಕೇಳೆ, ರಂಗನಿಗೆ ಕೊಳಲು ಆದೆ, ಕಂದನಿಗೆ ತೊಟ್ಟಿಲಾದೆ. ರಂಗನಿಗೆ ಕೊಳಲು ಆದೆ, ಕಂದನಿಗೆ ತೊಟ್ಟಿಲಾದೆ. ಆಡುವ ಮಕ್ಕಳಿಗೆ ಓಡುವ ಕುದುರೆಯಾದೆ. ಬಿದಿರಮ್ಮ ತಾಯಿ ಕೇಳೆ, ನೀನಾರಿಗಲ್ಲದವಳೇ. ಮೂಡಲು ಗಾಳಿ ಬೀಸಿದೂರೆ ಪಡುವಲು ಮಲುಗದಮ್ಮ, ಪಡುವಲು ಗಾಳಿ ಬೀಸಿದೂರೆ ಮೂಡಲು ಮಲುಗದಮ್ಮ, ಟೆಂಕಲು ಗಾಳಿ ಬೀಸಿದೂರೆ ಬಡ್ಗಲು ಮಲುಗದಮ್ಮ, ಬಡ್ಗಲು ಗಾಳಿ ಬೀಸಿದೂರೆ ಟೆಂಕಲು ಮಲುಗದಮ್ಮ, ನೀನಾರಿಗಲುದೋಳೆ ಬೀದೂರಮ್ಮೋ.